ಸ್ನೇಹಿತರೆ, ಮಾಲಿಕ್ ಎ ತೋಪ್ ಅಂದರೆ ಇದೇ ಸ್ನೇಹಿತರೆ. ಈ ಮಾಲಿಕ್ ಎ ತೋಪ್ನ ಒಂದು ಕನ್ನಡದ ಅರ್ಥ ನಾವು ನೋಡಿದಾಗ ಸ್ನೇಹಿತರೆ, ಒಂದು ಬಯಲು ಸೀಮೆಯ ರಾಜ ಅಂತ ನೋಡ್ತೀವಿ ಸ್ನೇಹಿತರೆ. ಇದು ಸಿಂಹದ ಗೋಪುರ ಅಂತ ನೋಡ್ತೀವಿ ಸ್ನೇಹಿತರೆ. ಒಂದು ಸಿಂಹದ ಗೋಪುರವನ್ನು ಇದರ ಮೇಲೆ ಪಿರಂಗಿಯನ್ನು ಇಟ್ಟು ಒಂದು ವೈರಿಗಳನ್ನು ದಾಳಿಯನ್ನು ಮಾಡ್ತಿದ್ರು ಸ್ನೇಹಿತರೆ. ಇದರ ಕುರಿತು ಇನ್ನೂ ವಿಸ್ತಾರವಾದ ಮಾಹಿತಿಯನ್ನು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಕಾಣ್ತಾ ಇದೆಯಲ್ಲ ಸ್ನೇಹಿತರೆ, ಇದು ಒಂದು ಶಾಸನ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಇದು ಶಾಸನದಲ್ಲಿ ಒಂದು ಒಂದು ಪರ್ಷಿಯನ್ ಭಾಷೆಯಲ್ಲಿ ಇದರ ಒಂದು ರಚನೆಯ ಬಗ್ಗೆ, ಒಂದು ಕಾಲಾವಧಿಯ ಬಗ್ಗೆ ಇದು ತಿಳಿಸ್ತದೆ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಇದೇ ನೋಡಿ ಸ್ನೇಹಿತರೆ, ವಿಜಯಪುರದಲ್ಲಿರುವ ಮಲ್ಲಿಕ್ ತೋಪ್ ಅಂದರೆ ಬಯಲು ಸೀಮೆಯ ರಾಜ ಅಂತ ನಾವು ನೋಡ್ತೀವಿ ಸ್ನೇಹಿತರೆ. ಇತಿಹಾಸದಲ್ಲಿ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಒಂದು ಪ್ರಮುಖವಾದ ಒಂದು ಅಂಶ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದು ದ್ವಾರ ಬಾಗಿಲ, ಮೇಲೆ ಹೋಗೋಕ್ಕೆ ಒಂದು ಇರೋ ದ್ವಾರ ಬಾಗಿಲ ಅಂತ ನಾವು ನೋಡ್ಬೋದು ಸ್ನೇಹಿತರೆ. ಇದರ ಸುತ್ತಲೂ ಕೋಟೆಯನ್ನು ಇತ್ತು ಸ್ನೇಹಿತರೆ, ಆದರೆ ಇವಾಗ ಎಲ್ಲ ಅದು ಬಿದ್ದು ಹೋಗಿದೆ. ಸುತ್ತಲೂ ಒಂದು ಒಂದು ವೈರಿಗಳ ಒಂದು ಒಂದು ವೈರಿಗಳ ಒಂದು ರಕ್ಷ ದಾಳಿಯನ್ನು ತಪ್ಪಿಸುವ ಸಲುವಾಗಿ, ರಕ್ಷಣೆಯ ಸಲುವಾಗಿ ಕೋಟೆ ಇತ್ತು. ಆದರೆ ಇವಾಗ ಎಲ್ಲ ಅದು ಬಿದ್ದು ಹೋಗಿದೆ. ಇದು ಸಿಂಹದ ಗೋಪುರ ಅಂತ ನಾವು ನೋಡಿದೆವಲ್ಲ ಸ್ನೇಹಿತರೆ, ಇಲ್ಲಿ ಸಿಂಹದ ಗೋಪುರವನ್ನು ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಇದೇನು ಕಾಣ್ತದಿಲ್ಲ ಸ್ನೇಹಿತರೆ, ಇದು ಸಿಂಹದ ಗೋಪುರ ಅಂತ ನಾವು ನೋಡ್ಬೋದು ಸ್ನೇಹಿತರೆ. ಈ ರೀತಿಯನ್ನು ಕಾಣ್ತದಿಲ್ಲ ಸ್ನೇಹಿತರೆ. ಇಲ್ಲಿ ಇಲ್ಲಿ ಈ ಥರ ಅಲ್ಲಿ ಒಂದು ಆ ಥರ ಅಂದರೆ ಇಲ್ಲಿ ಸ್ನೇಹಿತರೆ ಒಂದು ಪಿರಂಗಿಯನ್ನು ಇಡ್ತಿದ್ರು ಸ್ನೇಹಿತರೆ. ಪಿರಂಗಿಯನ್ನು ಇಟ್ಟು ಒಂದು ಬ್ಯಾಲೆನ್ಸ್ ಅಂದರೆ ಹಿಂಗೆ ಅಂದರೆ ತಿರುಗಿಸುವ ಸಲುವಾಗಿ ಸ್ನೇಹಿತರೆ ಇದರಲ್ಲಿ ಪಿರಂಗಿಯನ್ನು ಇಟ್ಟು ತಿರುಗಿಸ್ತಿದ್ರು ಸ್ನೇಹಿತರೆ. ಅಂದರೆ ಯಾವ ರೀತಿಯ ಒಂದು ದಾಳಿಗಳ ಒಂದು ವಿರೋಧಿ ಸೈನಿಕರ ಒಂದು ವೈರಿಗಳ ಮೇಲೆ ದಾಳಿಯನ್ನು ಮಾಡಲು ಈ ಒಂದು ಪಿರ ಈ ಒಂದು ಸಿಂಹದ ಗೋಪುರದ ಮೇಲೆ ಸ್ನೇಹಿತರೆ ಒಂದು ಪಿರಂಗಿಯನ್ನು ಇಟ್ಟು ಸ್ನೇಹಿತರೆ ಅದನ್ನು ವಿ ಆಕಾರದಲ್ಲಿ ಇಟ್ಟು ಅದನ್ನು ತಿರುಗಿಸುವ ಸಲುವಾಗಿ ಒಂದು ಒಂದು ಬ್ಯಾಲೆನ್ಸ್ ಸಲುವಾಗಿ ಎರಡು ಕಮಾನುಗಳನ್ನು ನಾವು ನೋಡಬಹುದಾಗಿ ಸ್ನೇಹಿತರೆ. ಸ್ನೇಹಿತರೆ, ಇಲ್ಲಿ ಇರುವ ಇಲ್ಲಿ ಇದ್ದಿರುವಕ್ಕಂಥ ಒಂದು ಪಿರಂಗಿ ಸ್ನೇಹಿತರೆ, ಇಲ್ಲಿರುವ ಪಿರಂಗಿಯನ್ನು ಇವಾಗ ಅಲ್ಲಿ ಶಿಫ್ಟ್ ಆಗಿರೋದನ್ನು ನಾವು ನೋಡಬಹುದು ಸ್ನೇಹಿತರೆ. ಇಲ್ಲಿ ಇದ್ದಿರುವಕ್ಕಂಥ ಪಿರಂಗಿಯನ್ನು ಇಲ್ಲಿ ಇದ್ದಿರುವಕ್ಕಂಥ ಪಿರಂಗಿಯನ್ನು ಈ ಒಂದು ಸ್ಥಳದಲ್ಲಿ ಒಂದು ಸ್ಥಳಾಂತರ ಆಗಿರೋದನ್ನು ನೋಡಬಹುದಾಗಿ ಸ್ನೇಹಿತರೆ. ಈ ಒಂದು ಸ್ಥಳದಲ್ಲಿ ಸ್ಥಳಾಂತರ ಮಾಡಲು ಕಾರಣ ಏನಪ್ಪ ಅಂತಂದರೆ ಸ್ನೇಹಿತರೆ, ಒಂದು ಐತಿಹಾಸಿಕ ಘಟನೆಯನ್ನು ನಾವು ನೋಡಿದಾಗ ಸ್ನೇಹಿತರೆ, ಬ್ರಿಟಿಷರ ಅಧಿಕಾರದಲ್ಲಿ ಲಾರ್ಡ್ ಕರ್ಜನ್ ಎಂಬ ಅಧಿಕಾರಿಯು ಹತ್ತೊಂಬತ್ತು ನೂರ ಆರರಲ್ಲಿ ಒಂದು ಇ ಲಂಡನ್ನಲ್ಲಿ ಮ್ಯೂಸಿಯಂ ಅಂತ ಇದೆ ಸ್ನೇಹಿತರೆ. ಆ ಒಂದು ಲಂಡನ್ನಲ್ಲಿ ನಮ್ಮ ಭಾರತದ ಐತಿಹಾಸಿಕ ಸ್ಮಾರಕದಲ್ಲಿರುವಂಥ ಕೆಲವು ವಸ್ತುಗಳನ್ನು ತೆಗೆದುಕೊಂಡು ಹೋಗಿದರು ಸ್ನೇಹಿತರೆ. ಆದರೆ ಇಲ್ಲಿರುವಕ್ಕಂಥ ಒಂದು ಈ ಒಂದು ಪಿರಂಗಿಯನ್ನು ಸ್ವಲ್ಪ ಅಂದರೆ ಮಲ್ಲಿಕ್ ತೋಪ್ನು ಸಹ ಒಂದು ಒಯ್ಯಲು ಪ್ರಯತ್ನ ಮಾಡಿದಾಗ ಸ್ನೇಹಿತರೆ, ಆದರೆ ಆವಾಗ ಲಾರ್ಡ್ ಕರ್ಜನನ್ನು ಹತ್ತೊಂಬತ್ತು ನೂರ ಆರರಲ್ಲಿ ಯಾವುದೇ ಒಂದು ವಸ್ತುಗಳನ್ನು ಸ್ಥಳಾಂತರಿಸಲು ಅವಕಾಶ ಮಾಡಿಕೊಡಲಿಲ್ಲ ಸ್ನೇಹಿತರೆ. ಆದರೆ ಅವನು ಏನು ಮಾಡ್ದ, ಅಲ್ಲಿ ಇರುವಕ್ಕಂಥ ಒಂದು ಪ್ರದೇಶದಲ್ಲಿ ಇದ್ದಿರುವಕ್ಕಂಥ ವಸ್ತುಗಳನ್ನು ಒಂದು ಅವಕ್ಕೆ ಒಂದು ರಕ್ಷಣೆಯ ಸಲುವಾಗಿ ಈ ರೀತಿ ಒಂದು ಈ ಥರ ವ್ಯವಸ್ಥೆಯನ್ನು ಮಾಡಿರೋದು ಮಾಡಿರೋದು ನೋಡಬಹುದಾಗಿ ಸ್ನೇಹಿತರೆ. ಇಲ್ಲಿ ಮೇಲೆಗಡೆ ಇದ್ದಿರಬೇಕಂತ ಒಂದು ಈ ಪಿರಂಗಿಯನ್ನು ಸ್ನೇಹಿತರೆ, ಇಲ್ಲಿಯವರೆಗೆ ಅಂದರೆ ಅಲ್ಲಿರುವಕಂಥ ಪಿರಂಗಿಯನ್ನು ಸ್ನೇಹಿತರೆ ಇಲ್ಲಿಯವರೆಗೆ ಮಾತ್ರ ಅವರು ಸ್ಥಳಾಂತರ ಮಾಡಿದರು ಸ್ನೇಹಿತರೆ ಬ್ರಿಟಿಷರು. ಆದರೆ ಮುಂದೆ ಸ್ಥಳಾಂತರ ಮಾಡಿ ಮಾಡುವ ಸಂದರ್ಭದಲ್ಲಿ ಬ್ರಿಟಿಷ್ ಅಧಿಕಾರಿ, British governor general Lord Curzon ಎಂಬ ಅಧಿಕಾರಿಯು ಹತ್ತೊಂಬತ್ತು ನೂರ ಆರರಲ್ಲಿ ಒಂದು ಯಾವುದೇ ವಸ್ತುಗಳನ್ನು ಸ್ಥಳಾಂತರಿಸ ಮಾಡಲು ಅವಕಾಶ ಮಾಡಿಕೊಳ್ಳಲಿಲ್ಲ ಸ್ನೇಹಿತರೆ. ಅಂದರೆ ಈ ಒಂದು ವಸ್ತುಗಳನ್ನು ಲಂಡನ್ನಲ್ಲಿ ಮ್ಯೂಸಿಯಂ ಅಂತ ಇದೆಯಲ್ಲ ಸ್ನೇಹಿತರೆ, ಆ ಒಂದು ಸ್ಥಳದಲ್ಲಿ ಮ್ಯೂಸಿಯಮಲ್ಲಿ ಒಯ್ಯಲು ಪ್ರಯತ್ನಿಸ ಪ್ರಯತ್ನಿಸಿದರು ಸ್ನೇಹಿತರೆ ಇಂಗ್ಲೀಷರು. ಆದರೆ ಲಾರ್ಡ್ ಕರ್ಜನ್ ಹತ್ತೊಂಬತ್ತು ನೂರ ಆರರಲ್ಲಿ ಹತ್ತೊಂಬತ್ತು ನೂರ ಆರರಲ್ಲಿ ಸ್ನೇಹಿತರೆ ಅದನ್ನು ನಿಷೇಧ ಮಾಡ್ತಾನೆ ಸ್ನೇಹಿತರೆ, ಸ್ಥಳಾಂತರಿಸಲು ಅವಕಾಶ ಮಾಡಿಕೊಳ್ಳಲಿಲ್ಲ ಸ್ನೇಹಿತರೆ. ಆದರೆ ಇಲ್ಲಿಂದ ಮುಂದೆ ಹೋಗಲು ಸ್ನೇಹಿತರೆ ಆವಾಗಿನ ಕಾಲದಲ್ಲಿ ಒಂದು ಮಳೆಯ ಪ್ರಭಾವದಿಂದ ಸ್ನೇಹಿತರೆ ಮುಂದೆ ಒಂದು ಮುಳುಗಿ ಹೋಗುವ ಸಂದರ್ಭ ಇರುವ ಕಾರಣ ಇದನ್ನು ಇಲ್ಲೇ ಶಿಫ್ಟ್ ಮಾಡ್ತಾರೆ ಸ್ನೇಹಿತರೆ. ಇದೇನಿದಕ್ಕೆ ಬಂದೋಬಸ್ತ್ ಏನು ರಕ್ಷಣೆ ಕೊಟ್ಟಿದ್ರಲ್ಲ ಸ್ನೇಹಿತರೆ, ಅಂದರೆ ಈ ಒಂದು ಕಬ್ಬಿಣದ ಸಲಾಕಿಯಂತೆ ಮಾಡಿದ್ರಲ್ಲ ಸ್ನೇಹಿತರೆ, ಲಾರ್ಡ್ ಕರ್ಜನ್ ಎಂಬ ಅಧಿಕಾರಿ ಹತ್ತೊಂಬತ್ತು ನೂರ ಆರರಲ್ಲಿ ಇವುಗಳಿಗೆ ನಮ್ಮ ಭಾರತದಲ್ಲಿರತಕ್ಕಂಥ ಎಲ್ಲ ವಸ್ತುಗಳನ್ನು ಬ್ರಿಟಿಷರು ಲಂಡನ್ನಲ್ಲಿ ಮ್ಯೂಸಿಯಂಗೆ ತಲುಪಿಸಲು ಪ್ರಯತ್ನಿಸಿದಾಗ ಹತ್ತೊಂಬತ್ತು ನೂರ ಆರರಲ್ಲಿ ಅದನ್ನು ನಿಷೇಧಿಸಿ ಇವುಗಳಿಗೆ ಒಂದು ರಕ್ಷಣೆ ಸಲುವಾಗಿ ಈ ರೀತಿಯ ಒಂದು ಸಲಾಕೆಯ ರೀತಿಯಲ್ಲಿ ರಕ್ಷಣೆಯನ್ನು ಮಾಡಿರ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಇದೇನೋ ಪಿರಂಗಿ ಐತಲ್ಲ ಸ್ನೇಹಿತರೆ, ಇದು ಐವತ್ತೈದು ಟನ್ ಅಂದರೆ ಐವತ್ತೈದು ಸಾವಿರ ಕೆ ಜಿ ಇರಬೇಕಂತ ಒಂದು ಪಿರಂಗಿ ಸ್ನೇಹಿತರೆ. ವಿಶ್ವದಲ್ಲಿಯೇ ಅತಿ ತೂಕ ಹೊಂದಿರಬೇಕಂತ ಪಿರಂಗಿ ನಮ್ಮ ವಿಜಯಪುರದಲ್ಲಿರುವ ಒಂದು ಮಲ್ಲಿಕ್ ತೋಪ್ನ ಪಿರಂಗಿ ಅಂತ ನೋಡಿದ್ವಿ ಸ್ನೇಹಿತರೆ. ಈ ಒಂದು ಮಲ್ಲಿಕ್ ತೋಪ್ ಒಂದು ಐತಿಹಾಸಿಕ ಹಿನ್ನೆಲೆಯನ್ನು ನಾವು ನೋಡಿದಾಗ ಸ್ನೇಹಿತರೆ, ಈ ಒಂದು ನಿಜಾಂಶಾಹಿ ಮನೆತನ ಅಂತ ಬರ್ತದೆ ಸ್ನೇಹಿತರೆ. ಅಹಮದ್ನಗರದ ನಿಜಾಂಶಾಹಿ ಮನೆತನ. ಆ ಒಂದು ನಿಜಾಂಶಾಹಿ ಮನೆತನದಲ್ಲಿ ಒಂದನೇ ಅಲಿ ಆದಿಲ್ ಶಾಹಿ ಹಾಗೂ ವಿಜಯಪುರದ ಆದಿಲ್ ಶಾಹಿ ಮನೆತನದ ನಡುವೆ ಒಂದು ವಿವಾಹ ಸಂಬಂಧ ಏರ್ಪಡುತ್ತೆ ಸ್ನೇಹಿತರೆ. ಒಂದು ವಿವಾಹದ ಸಂದರ್ಭದಲ್ಲಿ, ಒಂದು ಮದುವೆಯ ಸಂದರ್ಭದಲ್ಲಿ ವರದಕ್ಷಿಣೆ ರೂಪದಲ್ಲಿ ಚಾಂದ್ ಬೇಬಿ ಎಂಬ ಮಗಳಿಗೆ ವಿಜಯಪುರದ ಹುಡುಗನಿಗೆ ಮದುವೆ ಮಾಡುವ ಸಂದರ್ಭ ಸ್ನೇಹಿತರೆ, ವರದಕ್ಷಿಣೆ ರೂಪದಲ್ಲಿ ಕೊಟ್ಟಿರುವಂಥ ವಸ್ತು ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಸುಮಾರು ಐವತ್ತೈದು ಟನ್ ತೂಕ ಹೊಂದಿರತಕ್ಕಂಥ ಪಿರಂಗಿ ಸ್ನೇಹಿತರೆ, ಅಹಮದ್ ನಗರದಿಂದ ವಿಜಯಪುರಕ್ಕೆ ಸುಮಾರು ನಾಲ್ಕುನೂರಿಂದ ಐದುನೂರು ಕಿಲೋಮೀಟರ್ ಒಂದು ದೂರವನ್ನು ನಾಲ್ಕುನೂರು ಎತ್ತುಗಳು ಹಾಗೂ ಹತ್ತು ಹದಿನೈದಕ್ಕೆ ಹೆಚ್ಚು ಆನೆಗಳ ಮೂಲಕ ಈ ಒಂದು ಪಿರಂಗಿಯನ್ನು ಇಲ್ಲಿಗೆ ಸ್ಥಳಾಂತರಿಸ ಸ್ಥಳಾಂತರಣೆ ಮಾಡಿದ ಸ್ನೇಹಿತರೆ. ಸ್ಥಳಾಂತರ ಅನ್ನೋಕ್ಕಿಂತ ಅನ್ನೋಕ್ಕಿಂತ ಮೊದಲು ಸ್ನೇಹಿತರೆ, ಒಂದು ವಿಜಯಪುರದ ಆದಿಲ್ ಶಾಹಿ ಮನೆತನ ಹಾಗೂ ಅಹಮದ್ನಗರದ ನಿಜಾಮ್ ಶಾಹಿ ಮನೆತನ ಇವರ ಮಧ್ಯೆ ಒಂದು ಸಂಬಂಧ ಬೆಳೆಯುತ್ತೆ ಸ್ನೇಹಿತರೆ. ಅಂದರೆ ವಿಜಯಪುರದ ಆದಿಲ್ ಶಾಹಿ ಮನೆತನದ ಹುಡುಗನಿಗೆ, ಅಂದರೆ ಒಂದನೇ ಅಲಿ ಆದಿಲ್ ಶಾಹಿನಿಗೆ ಅಹಮದ್ನಗರದ ನಿಜಾಮ್ ಶಾಹಿ ಮನೆತನದ ಮದು ಮದುವೆ ಒಂದು ಸಂದರ್ಭ ಏರ್ಪಡುತ್ತೆ ಸ್ನೇಹಿತರೆ. ಅಂದರೆ ಅಲ್ಲಿಯ ಒಂದು ಹುಡುಗಿಯನ್ನು ವಿಜಯಪುರದ ಆದಿಲ್ ಶಾಹಿ ಮನೆತನದ ಸೊಸೆಯಾಗಿ ಚಾಂದ್ ಬೇಬಿ ಅಂತ ಒಂದು ಹುಡುಗಿಯನ್ನು ಮದುವೆ ಆದ ಸಂದರ್ಭದಲ್ಲಿ ಸ್ನೇಹಿತರೆ, ಆ ಚಾಂದ್ ಬೇಬಿಯ ತಂದೆ ವರದಕ್ಷಿಣೆ ರೂಪದಲ್ಲಿ ಈ ಒಂದು ವೈರ್ಯ ಸಂಹಾರಕ ಪಿರಂಗಿ ತೋಪನ್ನು ವರದಕ್ಷಿಣೆ ರೂಪದಲ್ಲಿ ನೀಡುತ್ತಾನೆ ಸ್ನೇಹಿತರೆ. ಅದನ್ನು ಇಲ್ಲಿಗೆ ಐವತ್ತು ಐದು ಟನ್ ಇರುವಕಂಥ ಈ ಒಂದು ವಿಶ್ವದಲ್ಲಿ ಅತಿ ಹೆಚ್ಚು ತೂಕ ಹೊಂದಿರುವಕಂಥ ಪಿರದ ಪಿರಂಗಿ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಅಲ್ಲಿಂದ ಸುಮಾರು ನಾಲ್ಕುನೂರು ಕಿಲೋಮೀಟರ್ ಈ ಒಂದು ಆವಾಗಿನ ಕಾಲದಲ್ಲಿ ಯಾವುದೇ ಟ್ರೈನ್ ಯಾವುದೇ ಇರುವ ಸಂದರ್ಭ ಸ್ನೇಹಿತರೆ, ಇದನ್ನು ನಾವು ಮಧ್ಯಕಾಲೀನ ಇತಿಹಾಸದಲ್ಲಿ ನೋಡ್ತೀವಿ ಸ್ನೇಹಿತರೆ. ಅತಿ ಹೆಚ್ಚು ಪ್ರಾಣಿಗಳನ್ನು ಹಿಂಸೆ ಮಾ ಆನೆಗಳನ್ನು ಹಿಂಸೆ ಮಾಡಿ ಸಾಯಿಸಿದಂಥ ಮನೆತನ ಯಾವುದಂತ ಸ್ನೇಹಿತರೆ, ಅಹಮದ್ನಗರದ ನಿಜಾಂಶಾಹಿ ಮನೆತನ. ಆದಿಲ್ ಶಾಹಿ ಮನೆತನ, ಅಹಮದ್ನಗರದ ನಿಜಾಂಶಾಹಿ ಮನೆತನದ ನಡುವೆ ವೈವಾಹಿಕ ಸಂಬಂಧ ಇರುವ ಕಾರಣ ಸ್ನೇಹಿತರೆ, ಒಂದು ವರದಕ್ಷಿಣೆ ರೂಪದಲ್ಲಿ ಈ ಚಾಂದ್ ಬೇಬಿ ವಿಜಯಪುರದ ಸೊಸೆ ಎಂದೇ ಹೆಸರಾಗಿರುವಕ್ಕಂಥ ಚಾಂದ್ ಬೇಬಿಯು ವರದಕ್ಷಿಣೆ ರೂಪದಲ್ಲಿ ಬಂದಿರುವಕ್ಕಂಥ ಒಂದು ವಸ್ತು ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಆದರೆ ಇದರಿಂದ ಸ್ನೇಹಿತರೆ ವಿಜಯನಗರದ ಸಾಮ್ರಾಜ್ಯದ ಸೋಲಿಗೆ ಒಂದು ಪ್ರಮುಖ ಕಾರಣ ಅಂತ ಹೇಳ್ಬೋದು ಸ್ನೇಹಿತರೆ. ಈ ಒಂದು ಇದರಲ್ಲಿ ಮದ್ದು ಗುಂಡುಗಳ ಒಂದು ಶಬ್ದದಿಂದ ಆನೆಗಳು ಆನೆಗಳು ಆ ಒಂದು ಸ್ಥಳದಲ್ಲಿ ನಿಲ್ ನಿಲ್ಲುವುದಿಲ್ಲ ಸ್ನೇಹಿತರೆ. ಆದ ಕಾರಣ ವಿಜಯನಗರ ಸಾಮ್ರಾಜ್ಯವು ಈ ಒಂದು ವಸ್ತುವಿನಿಂದ ಸೋಲಿಗೆ ಕಾರಣವಾಯಿತು ಅಂತ ಇತಿಹಾಸದಲ್ಲಿ ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದರ ಮೇಲೆ ಯಾವುದೇ ಒಂದು ಅಲ್ಲಿ ಏನೋ ಬರೆದು ಬರೆದ ರೀತಿಯಲ್ಲಿ ಕಾಣ್ತದಿಲ್ಲ ಸ್ನೇಹಿತರೆ. ಒಂದು ಪರ್ಷಿಯನ್ ಭಾಷೆಯಲ್ಲಿ ಆ ರೀತಿ ಬರೆದಿದ್ದಾರೆ ಸ್ನೇಹಿತರೆ. ಅಂದ್ರೆ ನಾನು ನಿಮಗೆ ಏನು ಹೇಳ್ದೆ ವಿಡಿಯೋದಲ್ಲಿ ಒಂದು ಇತಿಹಾಸನ ಏನು ಹೇಳ್ದಲ್ಲ ಸ್ನೇಹಿತರೆ, ಅದರ ಬಗ್ಗೆ ಅಲ್ಲಿ ಮಾಹಿತಿ ನೋಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ರೀತಿ ಮೇಲಿಂದ ನಾವು ಅಲ್ಲಿ ನೋಡಿದಾಗ ಸ್ನೇಹಿತರೆ, ಅಲ್ಲಿ ಮನುಷ್ಯನ ಒಂದು ಭಾವಚಿತ್ರವನ್ನು ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಪಂಚಲೋಹಗಳಿಂದ ಮಾಡಿರುವಂಥ ಒಂದು ವಸ್ತು ಅಂತ ನೋಡ್ಬೋದು ಸ್ನೇಹಿತರೆ. ಸುಮಾರು ನಾ ಎರಡು ನೂರಿಂದ ಮುನ್ನೂರು ವರ್ಷಗಳ ಕಾಲದಿಂದಲೂ ಇದು ಇನ್ನೂವರೆಗೂ ತುಕ್ಕು ಹಿಡಿದಿಲ್ಲ ಅಂತ ನಾವು ಹೇಳ್ಬೋದು ಸ್ನೇಹಿತರೆ. ಇಲ್ಲಿ ಕೆಳಗಡೆ ನೋಡಿದೆ ಸ್ನೇಹಿತರೆ, ಅಲ್ಲಿ ಮೇ ಅಲ್ಲಿ ಮೇಲಿಂದ ನೋಡಿದಾಗ ಸ್ನೇಹಿತರೆ ಒಂದು ಮನುಷ್ಯನ ಭಾವಚಿತ್ರ ನೋಡ್ಬೋದು. ಈ ಕೆಳಗಡೆ ನೋಡಿದಾಗ ಒಂದು ಸಿಂಹದ ಭಾವಚಿತ್ರ ನಮಗೆ ಕಾಣಿಸ್ತದೆ ಸ್ನೇಹಿತರೆ. ಅದಕ್ಕಿಂತ ಕೆಳಗೆ ನೋಡಿದ ಸ್ನೇಹಿತರೆ, ಒಂದು ಮೊಸಳೆಯ ಒಂದು ಭಾವಚಿತ್ರವನ್ನು ನೋಡಬಹುದು ಸ್ನೇಹಿತರೆ. ಸ್ನೇಹಿತರೆ, ಅಲ್ಲಿ ಇರುವಕ್ಕಂಥ ಇದು ಪಿರಂಗಿ ಸ್ನೇಹಿತರೆ, ಮೊದಲು ಇಲ್ಲಿತ್ತು ಸ್ನೇಹಿತರೆ. ಈ ಒಂದು ಸ್ಥಳದಲ್ಲಿ ಒಂದು ಪಿರಂಗಿ ಇರೋದು ಇತ್ತು ಸ್ನೇಹಿತರೆ. ಅಲ್ಲಿ ಮುಂದುಗಡೆ ಒಂದು ಕಿಂಡಿ ಕಾಣ್ತದಲ್ಲ ಸ್ನೇಹಿತರೆ, ಒಂದು ಚೌಕಾಕಾರದಲ್ಲಿ ಒಂದು ಇದು ಕಾಣ್ತೈತಲ್ಲ ಸ್ನೇಹಿತರೆ. ಅಲ್ಲಿ ಅಂದ್ರೆ ಅಲ್ಲಿ ಇಲ್ಲಿ ಮದ್ದು ಗುಂಡುಗಳನ್ನು ಹಾಕಿದಾಗ ಸ್ನೇಹಿತರೆ, ಅಲ್ಲಿಂದ ಮದ್ದು ಗುಂಡು ಸಿಡಿದು ವ್ಯಕ್ತಿಗಳಿಗೆ ಸಾವನ್ನಾಗುವ ಸಂಭವನೀಯತೆ ಜಾಸ್ತಿ ಇತ್ತು ಸ್ನೇಹಿತರೆ. ಆದ ಕಾರಣ ಅಲ್ಲಿ ದೂರ ಕಾಣ್ತಿರ್ಬೇಕಂತ ಒಂದು ಸ್ಥಳದಲ್ಲಿ ಹೋಗಿ ಅಡಗಿ ಕುಳಿತಿದ್ರು ಸ್ನೇಹಿತರೆ.